ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಬೆಂಡಿಬೆಟ್ಟ ಹಾಡಿಯ 24 ಕುಟುಂಬಗಳಿಗೆ ಪ್ರತಿ ಒಂದು ಕುಟುಂಬಕ್ಕೆ 5 ಕೋಳಿಗಳನ್ನು ವಿತರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯ್ಕ್ ಮಾತನಾಡಿ, ನಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಕುಟುಂಬಗಳಿಗೆ ಕೋಳಿ ಮರಿಗಳನ್ನು ವಿತರಣೆ ಮಾಡುತ್ತಿದ್ದೇವೆ. ಜೇನು ಕುರುಬ ಕುಟುಂಬಗಳು ಉತ್ತಮ ರೀತಿಯಲ್ಲಿ ಕೋಳಿ ಸಾಕಾಣಿಕೆ ಮಾಡಬೇಕೆಂದು ತಿಳಿಸಿದರು. ಹಾಗೂ ಈ ಕೋಳಿ ಮರಿಗಳನ್ನು ಬೇರೆ ಯಾರಿಗೂ ಮಾರಾಟ ಮಾಡಬಾರದು. ಮಾರಾಟ ಮಾಡಿದ್ದು ಕಂಡುಬಂದಲ್ಲಿ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ಕುಟುಂಬ ಸದಸ್ಯರು ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಇಂದು ನಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಬೆಂಡೆಬೆಟ್ಟ ಆಡಿ ಜನರಿಗೆ ಕೋಳಿ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಾಮಾನ್ಯ ಸಭೆಯ ತೀರ್ಮಾನದಂತೆ ಜೇನು ಕುಟುಂಬಗಳು ಸುಮಾರು 24 ಕುಟುಂಬಗಳು ಆ ಆಡಿಯಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಅವರ ಒಂದು ಆರ್ಥಿಕ ಗುಣಮಟ್ಟ ಹೆಚ್ಚಳ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಅವರಿಗೆ ಪ್ರತಿ ಕುಟುಂಬಕ್ಕೂ ಕೂಡ ಪಂಚಾಯಿತಿ ವತಿಯಿಂದ ಕೋಳಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರಿಂದ ನಾವು ಅವರಿಗೆ ಕೋಳಿ ಕೊಡುವ ಮುಖಾಂತರ ಅವರು ಹೈನುಗಾರಿಕೆ ಪ್ರೇರಣೆ ಕೊಡಬೇಕು ಮತ್ತು ಅವರ ಆರ್ಥಿಕ ಮಟ್ಟ ಹೆಚ್ಚಳವಾಗಬೇಕು, ಇದರಿಂದ ಬರುವಂಥ ಆದಾಯದ ಬಗ್ಗೆ ಅವರಿಗೆ ಅರಿವು ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಕೊಟ್ಟಿದ್ದೇವೆ. ಮತ್ತು ಅದನ್ನ ಯಾವುದೇ ಕಾರಣಕ್ಕೂ ಮಾರಾಟವನ್ನು ಮಾಡಬಾರ್ದು ಅಂತ ಹೇಳಿ ಕೂಡ ಅವರಿಗೆ ಸೂಚನೆಯನ್ನು ನೀಡಿದ್ದೀವಿ. ಅದನ್ನ ಆ ಕುಟುಂಬಗಳು ಸದುಪಯೋಗ ಪಡ್ಕೋತಾರೆ ಅಂತೇಳಿ ಅನ್ಕೋತೀವಿ.
ನೀಲಮ್ಮ ಅವ್ರು ಇರ್ಬೇಕೀಗ, ಕರ್ಕೋಬೇಕಲ್ಲ. ಸುಮಿತ್ರಾ,
ಮತ್ತೆ ರೇಷನ್ ಕಾರ್ಡ್ ಹೋಗಿದ್ದಾರೆ ಸರ್ ಅವರೆಲ್ಲ.
ಜಯಮ್ಮ, ಎಲ್ಲಿ ಜಯಮ್ಮ?
ಹಾ, ರೇಷನ್ ಕಾರ್ಡ್ ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಕ್.
ಅವರೇ ಅವರ ಸಿದ್ದಯ್ಯ ಬಾರಪ್ಪ ಇಲ್ಲಿ ನೀನು. ಸಿದ್ದಯ್ಯ, ಜಯಮ್ಮ, ನೀನು ಕೋಳಿ ಕೊಡ್ಬೇಕು ನೀನು. ಜಯಮ್ಮ ಆಯ್ತಾ? ಚಂದ್ರ, ಚಂದ್ರ ಅವ್ರ ಮನೆ ಲೇಡೀಸ್ ಯಾರು?
ಲೇಡೀಸ್ ಸತ್ತೋಗಿದ್ದಾರೆ ಸರ್ ಅವರು.
ಯಾರು ಇಲ್ವಾ?
ಗೌರಿ ಮಕ್ಕಳಿದ್ದಾರೆ.
ಅವ್ರ ಹೆಸರೇ, ಹುಡುಗಿ ಹೆಸರು.
ಅವ್ರ ಹೆಸರು ಕೊಡ್ಬೇಕು. ದಿವ್ಯಾ.
ಹಾ, ರಾಧಾ, ರಾಧಾ ಎಲ್ಲಿ?
ಎಲ್ಲಾರಿದ್ದಾರೆ ರಾಧಾ? ಕಳ್ಸಿ ಈ ಕಡೆ.
ಮನೆ ಇಲ್ಲಿರೋರು ಬರ್ಲಿ ಅಂತ ಕಾಯ್ತಾ ಇರೋದಷ್ಟೇ. ಶಾಂತ, ಪುಷ್ಪ, ಸೀತಮ್ಮ, ಕುಮಾರಿ, ಶಾಂತಿ, ಶಾಂತಿ ಎರಡು, ಇನ್ನೊಂದು ಮಾವನ, ರತಿ, ಮಂಜುಳಾ, ಮುತ್ತಮ್ಮ, ಲಿಂಗಯ್ಯ, ಗೆಜ್ಜಯ್ಯ ಇದಾರೆ ಎಲ್ಲ. ಅಷ್ಟು ಜನ ನಿಲ್ಸಿ ಬರ್ಕೊಬಿಡ್ಲೆ ಕೊಡಪ್ಪ. ಮಾ ಸತೀಶಮ್ಮ ಅಂಗಡಿಲಿ ಯಾರು ಇಲ್ಲ ಅಂತಂದ್ರು.
ಅವ್ರ ಎರಡು ಶಾಂತಿ ಉಂಟಲ್ಲ, ಒಂದೇ. ಮೂರು ಶಾಂತಿ.
ಮೂರ್ ಸಂತಿ ಹೇಳಿದ್ರಲ್ಲ, ಮೂರ್ ಸಂತಿ.
ಮೂರು ಶಾಂತಿ.
ಅರ್ಜುನ.
ಈ ಕಡೆ ನೋಡಿ ತಾತ, ಆ ಕಡೆ.
ಅಲ್ಲಿ ನೋಡು, ಆ ಕಡೆಗೆ ನೋಡು. ಚಂದ್ರಣ್ಣ ಎಲ್ಲೇ? ಚಂದ್ರಣ್ಣ, ಚಂದ್ರಣ್ಣ ಎಲ್ಲೇ?
ಹಾ ಬನ್ನಿ.
ದಿವ್ಯಾ ಮನೆಯಾ?
ಯಾರು, ಏನ್ ಹೆಸರು?
ದಿವ್ಯಾ ಅವಳಿಗೆಲ್ಲ.
ಪ್ರಮೀಳಾ ಮನೇನಾ?
ನೋಡಿ ಇಲ್ಲಿ
ಮಾವ.
ಸೈನ್ ಹಾಕ್ಬೇಕು ನೀವು.
ಸುಮಿತ್ರಾ, ಜಯಮ್ಮ, ಚಂದ್ರ ನೆಕ್ಸ್ಟ್.
ಹೆಸರು ಒಬ್ಬೊಬ್ರಿಗೆ ಹೇಳ್ಬಿಟ್ಟು ಹಂಗೆ ಅನ್ಕೊಟ್ಬಿಟ್ಟು ಅಲ್ಲಿ ಸೈನ್ ಮಾಡಿಸ್ಬಿಡಿ.
ಬಿಟ್ಬಿಟ್ಟು ಬರ್ತೀರಾ? ಬನ್ನಿ
ಸುಮೇಖ, ದಿವ್ಯಾ ಬಾ.
ಕರೆಕ್ಟಾಗಿ ನಾಲ್ಕು ನಾಲ್ಕು ಕೊಡಪ್ಪ.
ಸರ್, ಅದು ಮೇವು ಹಿಡ್ಕೋಬಾರ್ದು.
ಡಾಕ್ಟರ್ ಎಲ್ಲ ಇದ್ದಾರೆ.
ಈ ಕಡೆ, ಈ ಕಡೆ ನೋಡಿ, ನೋಡಿ ನೋಡಿ ಮೇಡಮ್, ಈ ಕಡೆ ನೋಡಿ ಮೇಡಮ್.
ನೆಕ್ಸ್ಟ್ ಯಾರು? ನೆಕ್ಸ್ಟ್ ಯಾರು?
ಸುಮೇಖ ಬಾ. ದಿವ್ಯಾ, ದಿವ್ಯಾ, ರಾಧಾ, ರಾಧಾ ಕನ್ನಡ.
ರಾಧಣ್ಣ ಹೇಳಿಲ್ಲ ಆಗ್ಲೇ, ಚಂದ್ರಣ್ಣನ ಮನೆ.
ಇಲ್ಲಿ ನೋಡಿ ಇಲ್ಲಿ.
ಈ ಕಡೆ.
ಆಯ್ತಾಯ್ತು, ಎಲ್ಲ ಕೊಡಿಯಪ್ಪ ಸಾಕು.
ಸುಮೀರಾಜು, ಸುಮೀರಾಜು, ಬೇಬಿ ಕುಮಾರ್
ನಿಮ್ಮ ಹೆಸರೇನಿವ್ರೆ?
ಬನ್ನಿ, ಇಲ್ಲೊಂದು ಸೈನ್ ಮಾಡಿ.
ಸೈನ್ ಮಾಡಿದ್ದಾರೆ ಅವರು.
ಇಲ್ಲಿ ಬಂದು
ಹಾ, ಮಾಡ್ದೆ, ಮಾಡಿದೀನಿ ಮಾಡಿದೀನಿ.
ಅಲ್ಲಿ
ನೀಲಮ್ಮ ಆಯ್ತಲ್ಲ?
ಇಲ್ಲಿ
ಆಯ್ತು.
ನಿಮ್ದು ಹೆಸರು ಏನಮ್ಮ?
ಬೇಬಿ.
ಬೇಬಿ.
ನೋಡಿ, ಅವ್ರು ಕೊಡ್ತಾರೆ. ತೆಗ್ದಿಟ್ಬಿಟ್ಟು ಬೇರೆ ಕೊಡಪ್ಪ.
ಆಗ ಸುದೀಪ್ ತಮ್ಮ.
ನೆಕ್ಸ್ಟ್ ಹೆಸರು ನೀವು ಹೇಳಿ.
ನೆಕ್ಸ್ಟ್ ಜಯಮ್ಮ.
ಜಯಮ್ಮ, ಜಯಮ್ಮ.
ಜಯಮ್ಮ ಯಾರು? ಹಾ, ಹಲೋ.
ಗೋಳೆಲ್ಲ ದೊಡ್ಡ ದೊಡ್ಡದಲ್ಲ.
ಹಾ,
ನಿಮ್ಮ ಹೆಸರೇನಮ್ಮ?
ಏನು ಯಾಕೆ?
ಜಯಮ್ಮ ರಾಜುನಾ?
ಅವಿನಾಶ್ ಏನ ಅಟೆಂಡೆನ್ಸ್ ಹಾಕ್ಬೇಡಿ ಅಂದ್ರ?
ಯಾರು ಶೂಟಿಂಗ್ ಮಾತ್ರ,
ಶೂಟಿಂಗ್ ಮಾತ್ರ, ಶೂಟಿಂಗ್ ಬಂದಿಲ್ಲ ಅಂತ.
ಏ, ಕ್ಲೋಸ್ ಮಾಡಿ ಇಟ್ಕೋಪ, ಅದು ಆಮೇಲೆ ಆರು ಹೋಗ್ಬಿಟ್ರೆ ಅದು ಬೇರೆ.
ಶೂಟಿಂಗ್ ಗಣೇಶ್ ಅಲ್ಲಿ ಕೋಳಿ ಹಾಕ್ಸು ಅಂದ್ರೆ ಎದ್ಬಿಟ್ಟವ್ರೆ.
ಆಯ್ತು, ತಗೊಳ್ಳಿ.
ಸುಮಿತ್ರಾ ಆಯ್ತಾ? ಅಮ್ಮ, ನಿಮ್ಮ ಹೆಸರೇನು?
ಪಿಂಟು
ಜಯಮ್ಮ. ಜಯಮ್ಮ ಆಯ್ತಾ?
ಹಲೋ,
ಚಂದ್ರ
ಚಂದ್ರ.
ಏನ್ ಮನೆ ಹತ್ರ ಇದ್ದೀರಾ ನೀವು?
ಅವರ. ನೆಕ್ಸ್ಟ್ ರಾಧಾ ಯಾರು?
ಏನಿಲ್ಲ,
ರಾಧಾ ಹೆಸರು ಕಾಣ್ತಾ ಇಲ್ಲ.
ಈಗ ಯಾರು?
ಚಂದ್ರ, ಚಂದ್ರ.
ಚಂದ್ರ ಯಾರು? ನೀವಾ?
ಹಾ.
ಚಂದ್ರ, ಚಂದ್ರ ಇರಿಯಮ್ಮ, ನಿಮಗೆ
ಇದು ನಿಮ್ಮನೇನಾ?
ಅಮ್ಮ, ಒಂದ್ ನಿಮಿಷ ಇರಿ.
ಏನ್ ವಿಷಯ?
ನಿಮ್ಮ ಹೆಸರೇನು?
ಲಿಂಗಮ್ಮ ಅಂತ ಕಳ್ಸಿ, ಬೇರೆ ಕಳ್ಸಕ್ ಹೇಳಿ,
ನಿಂಗಮ್ಮ ಆಯ್ತಾ ನೋಡಿ.
ಈ ಕಡೆ ನೋಡಿ ಅಮ್ಮ,
ಕರೀತಿದಾರೆ ಅಂತ ಹೇಳಿ.
ನಿಂಗಮ್ಮ ಇಲ್ವಲ್ಲ?
ಕೋಳಿ ಇಸ್ಕೊಂಡು ಈ ಕಡೆ ನೋಡಿ ಇವ್ರೆ.
ಸುದೀಪ್, ಸುದೀಪ್.
ತಮ್ಮು ಸರ್, ಅಲ್ಲ ಸುದೀಪ್ ತಮ್ಮು ಇದೆಯಲ್ಲ ಅದು ಲಿಂಗಮ್ಮ ಅಂತ ಬರ್ಕೊಳ್ಳಿ.
ಆಯ್ತು ಹೋಗಿ.
ಹಲೋ.
ಸುದೀಪ್.